ಈ ಬಾಲೆಯ ವಯಸ್ಸು ಒಂದು ವರ್ಷ ಎಂಟು ತಿಂಗಳು ಮಾತ್ರ. ಆದರೆ ಆಕೆಯ ನೆನಪಿನ ಶಕ್ತಿ ವಯಸ್ಸನ್ನು ಮೀರಿದ್ದು, ಕಲ್ಪನೆಗೂ ನಿಲುಕದ್ದು. ಅದೆಷ್ಟು ಎಂದರೆ ಈಕೆಯ ಹೆಸರು ಈಗ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ಸೇರಿದೆ. ಬಾಗೇಪಲ್ಲಿಯ ಮೊಹಮ್ಮದ್ ರಫಿ ಮತ್ತು ಸಲ್ಮಾನ್ ಸುಲ್ತಾನ್ರ ಪುತ್ರಿ ಐನಾ ಝೋಹಳಿಗೆ ಒಮ್ಮೆ ಏನಾದರೂ ಹೇಳಿಕೊಟ್ರೆ ಅದನ್ನ ಮತ್ತೆ ಹೇಳಿಕೊಡುವ ಅವಶ್ಯಕತೆ ಇರುವುದಿಲ್ಲ. ಪ್ರಾಣಿಗಳು, ಪಕ್ಷಿಗಳು, ಹಣ್ಣುಗಳು, ದೇಶಗಳ ಬಾವುಟ, ಮನೆ ಬಳಕೆಯ ವಸ್ತುಗಳು, ಹೀಗೆ ನೂರಾರು ಚಿತ್ರಗಳನ್ನ, ಹೆಸರುಗಳನ್ನ ತನ್ನ ಮುಗ್ಧತೆಯೊಂದಿಗೆ ಹೇಳುತ್ತಾಳೆ, ಗುರುತಿಸ್ತಾಳೆ. ಇದು ಸಾಧ್ಯವಾಗಿದ್ದು ಹೇಗೆ? ಬನ್ನಿ ನೋಡ್ತಾ ಕೇಳುತ್ತಾ ಹೋಗೋಣ.
Shoes, yes. Socks, soap. Where is Bhutan? Bhutan, very good. India? Yes. Afghanistan? Very good. ನಾನು ಬಿ ಎಡ್ ಮಾಡ್ತಾ ಇದ್ದೀನಿ ಸದ್ಯಕ್ಕೆ. ಇವಾಗ ಫೋರ್ತ್ ಸೆಮ್ಮಲ್ಲಿದ್ದೀನಿ. ಶ್ರೀ ಧರ್ಮಗುರು ಬಿ ಎಡ್ ಕಾಲೇಜಿನಲ್ಲಿ ಬಿ ಎಡ್ ಮಾಡ್ತಾ ಇದ್ದೀನಿ. ಸೊ ನನಗೆ ಏನಾದರೂ ಓದ್ಕೋಬೇಕು ಅಂದರೆ ನನಗೆ ಟೈಮ್ ಸಿಗೋದು ಬೆಳಗ್ಗೆ ಟೈಮಲ್ಲೇ ಟೈಮ್ ಸಿಗ್ತಾಯಿತ್ತು. ಮಗು ಪಕ್ಕದಲ್ಲಿ ಮಲ್ಕೊಂಡಾಗ ನಾನು ಓದ್ಕೊತಾ ಇದ್ದೆ. ಅದು ಮೂರು ತಿಂಗಳ ಮಗುವಿಂದ ಮಗು ನೋಡಿ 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 ಟಾಯ್ಸ್ಗಿಂತ ಜಾಸ್ತಿ ಬುಕ್ಸಲ್ಲಿ ಆ ಮಗು ಅಂದರೆ ತಾಯಿ ಮಾಡ್ತಾ ಇರೋದನ್ನು ನೋಡಿ ಗಮನಿಸ್ಬಿಟ್ಟು ಅಬ್ಸರ್ವೇಷ್ನಲ್ ಲರ್ನಿಂಗ್ ಥರ ಅವಳು ಕೂಡ ಬುಕ್ಸ್ನ ಎಕ್ಸ್ಪ್ಲೋರ್ ಮಾಡಿ ಮಾಡಿ ತುಂಬ ಇದು ಮಾಡ್ತಾಯಿದ್ಲು. ಟಾಯ್ಸ್ ಕೊಟ್ಟರು ಟಾಯ್ಸ್ಗಿಂತ ಕಡಿಮೆ ಬುಕ್ಸಲ್ಲೇ ಜಾಸ್ತಿ ಇದು ಮಾಡ್ತಾಯಿದ್ಲು.
ಈ ಮಗು ಹುಟ್ಟಿನ ಮೊನ್ನೆ ಮೊನ್ನೆ ಹುಟ್ಟಿದಾಗಿದೆ, ಒಂದೂವರೆ ವರ್ಷ ಆಗಿದೆ. ಇದಾಗಲೇ ಒಂದು ರಾಷ್ಟ್ರೀಯ ಮಟ್ಟದ ಒಂದು ದಾಖಲೆ ಮಾಡಿದೆ ಅಂದರೆ
ಎಲ್ಲ ಹೈದ್ರಾಬಾದಲ್ಲಿದ್ದಾಗ ಮಾಲಲ್ಲಿ ಏನೋ ಒಂದು ಸ್ಟಾಲ್ ಹಾಕಿದ್ರು. ಸೊ ಅಲ್ಲಿ ಒಂದು ಕೆಲವೊಂದು ಕಾರ್ಡ್ಸ್ ತೋರಿಸಿದ್ರು. ಆ ಮಗು ಇನ್ನೂ ಅವಾಗ ಲೈಕ್ ಒನ್ ಬರ್ತ್ಡೇ ಆಗಿಬಿಟ್ಟು ಟೂ ಮಂತ್ಸ್ ಆಗಿತ್ತು, ಸಿಕ್ಸ್ ಮಂತ್ಸ್ ಬ್ಯಾಕ್ ಮಾತು. ಸೊ ಅವಾಗ ಅವಳಿಗೊಂದು ಸರ್ಟಿಫಿಕೇಟು ಎಲ್ಲ ಕೊಟ್ಟಿದ್ರು.
ಇದು ಹೊರಗೆ ಹೋದಾಗೆಲ್ಲ ಅಮ್ಮ ಅಪ್ಪ, ಅವರ ಅಮ್ಮ ಅಪ್ಪ ಆಗಿರಲಿ, ನಮ್ಮ ಅಮ್ಮ ಅಪ್ಪ ಅಂದರೆ ಅಜ್ಜಿ ತಾತ ಆಗಿರಲಿ, ಅವರು ತೋರಿಸಿ ತೋರಿಸಿ ಒಂದು ನೇಚರಲ್ಲೇ ಅವಳನ್ನ ಎಜುಕೇಟ್ ಮಾಡಬೇಕಂತ ಒಂದು ದೊಡ್ಡ ಆಸೆ ಅವರದ್ದು.
ನಮ್ಮ ದೇಶಕ್ಕೆ ಒಳ್ಳೆ ಸೈಂಟಿಸ್ಟ್ ಆಗ್ಬೋದು, I A S ಆಗ್ಬೋದು, I P S ಆಗ್ಬೋದು.
ದೇವರು ಅವ್ರು ಚೆನ್ನಾಗಿಟ್ಟಿರಲಿ ಅಂತ ಯಾವತ್ತೂ ಆಶೀರ್ವಾದ ಮಾಡ್ತೀನಿ ವಿನಃ ಬೇರೆ ಏನಿಲ್ಲ.
Where is national animal tiger? National bird peacock? Peacock. National water animal dolphin?
ಒಂದು ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ನಾನು ಎಲ್ರಿಗೂ ನಾನು ಕೇಳೋದು, ಈ ಮಗುವನ್ನ ಆದರ್ಶವಾಗಿ ತೆಗೆದುಕೊಂಡ್ರಲ್ಲೂ ತಮ್ಮ ತಮ್ಮ ಮಕ್ಕಳಲ್ಲಿ ಪ್ರತಿಯೊಂದು ಮಗುವಿನಲ್ಲೂ ಯಾವುದೋ ಒಂದು ರೀತಿಯಾದ ರೀತಿಯಾದಂಥ ಒಂದು ಟ್ಯಾಲೆಂಟ್ ಇರ್ತದೆ. ಗುರುತಿಸಬೇಕಾದಂಥದ್ದು ನಮ್ಮ ಪೋಷಕರ ಕರ್ತವ್ಯ.
ನಾವು ಬೇಸಿಕಲಿ ಒಂದು ಮಿಡಲ್ ಕ್ಲಾಸ್ ಫ್ಯಾಮ್ಲಿಯಿಂದ ಬಿಲಾಂಗ್ ಆಗ್ತೀವಿ. ಸೊ ನಾವು ಮೂರು ಜನ ಹೆಣ್ಮಕ್ಳು. ನಮ್ಮ ತಂದೆ ಟೂ ವೀಲರ್ ಮೆಕ್ಯಾನಿಕ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ನಮಗೆ ಇಬ್ಬರು ತಮ್ಮಂದ್ರಿದ್ದಾರೆ. ನಮ್ಮ ತಾಯಿ ಹೌಸ್ ವೈಫು. ಸೊ ಈ ಮಗುವಿಗೆ ಇವಾಗ ಒಂದು ವರ್ಷ ಎಂಟು ತಿಂಗಳು.
ನಮ್ಮ ಜೀವನದಲ್ಲಿ ನಾವು ಓದೋಕ್ಕಂತೂ ಆಗಲಿಲ್ಲ. ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು ಅನ್ನೋದು ಒಂದು ದೊಡ್ಡ ಆಸೆ ಇತ್ತು. ಅದನ್ನು ಅವ್ರು ನೆರವೇರಿಸ್ಕೊಟ್ಟಿದ್ದಾರೆ, ಅದು ಸಾಕು ನಮಗೆ.
ತುಂಬ ಖುಷಿ ಆಗ್ತದೆ ಅವಳು ಅಷ್ಟು ಆ್ಯಕ್ಟಿವ್ ಆಗಿ ಆ ಒಂದು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡುವಂಥದ್ದು. ಅವಳಿಗೆ ಎಂದೂ ಯಾವುದ್ರಲ್ಲಿ ಯಾರೂ ಫೋರ್ಸ್ ಮಾಡಿಲ್ಲ, ಇದನ್ನು ಓದಬೇಕು ನೀನು, ಹೀಗೆ ಮಾಡು, ಇದನ್ನು ಕುತ್ಕೊಂಡು ನೋಡು ಅಂತ ಅಂದ್ಬಿಟ್ಟು.
Shoes, yes. Socks, soap, hmm name shorts, chair, yes. Fan, fan, baby doll.
ಆ ಒಂದು ಪಿಕ್ಚರ್ಸು ಮತ್ತು ಆ ಸ್ಟೋರಿನ ಎಲ್ಲ ನಾನು ಹೇಳ್ಕೊಡ್ತಾ ಇದ್ದರೆ, ಸೊ ಅವಳು she was observing, ತುಂಬ ಚೆನ್ನಾಗಿ ಅದನ್ನು ನೋಡ್ತಾ ಇದ್ಲು, ಲೈಕ್ ಮಾಡ್ತಾಯಿದ್ಲು. ಫೋರ್ ಫೈವ್ ಮಂತ್ಸಲ್ಲೇ ತುಂಬಾ ಇದು ಮಾಡ್ತಾಯಿದ್ಲು. ಸೊ ಆವಾಗಿಂದ ಎಲ್ಲಾದರೂ ಹೊರಗೆ ಕರ್ಕೊಂಡೋಗ ವೆಜಿಟೇಬಲ್ಸ್ ಮಾರ್ಕೆಟ್ ಕರ್ಕೊಂಡು ಹೋಗ್ತೀವಿ. ಸೊ ಆ ಮಾರ್ಕೆಟ್ ಇತ್ತು, ಇದು ಆನಿಯನ್ನು, ಇದು ಗಾರ್ಲಿಕ್ಕು, ಮತ್ತು ಇದನ್ನು ಟೆಂಪೋ ಅಂತ ಹೇಳ್ತೀವಿ, ಇದನ್ನು ಆಟೋ ಅಂತ ಹೇಳ್ತೀವಿ. ಈ ಥರ ರಿಯಲ್ ಲೈಫಲ್ಲಿ ತುಂಬ ತೋರಿಸಿ ತೋರಿಸಿ ಅವಳಿಗೆ ಆವಾಗ ಅರ್ಥ ಆಯ್ತು, ಅವಳು ಬೇಗ ಅದನ್ನು ಗಮನ ಅಬ್ಸರ್ವ್ ಮಾಡ್ತಾಳೆ ಅಂತಂದ್ಬಿಟ್ಟು. ಆಮೇಲೆ ನಾನೇನಾದರೂ ಮರ್ತರೂ ಮಮ್ಮ ಮಮ್ಮ ಅಂತ ಅದನ್ನು ಐಡೆಂಟಿಫೈ ಮಾಡಿ ತೋರಿಸ್ತಾ ಇದ್ಲು. ಸೊ ಅದಕ್ಕೋಸ್ಕರ ಹಂಗೆ ಟ್ಯಾಲೆಂಟ್ ಇದೆ ಅಂತ ನನಗೆ ಅರ್ಥ ಆಯ್ತು.
ಒಟ್ಟಿನಲ್ಲಿ ಆ ಮಗು ಬೆದ ದೊಡ್ಡವಳಾಗಿ ಬೆಳೆದ್ರೆ ದೇಶಕ್ಕೆ ಉಪಯೋಗ ಆಗೋಂಥ ಕೆಲಸದಲ್ಲೇ ಕೆಲಸ ಮಾಡ್ತಾರೆ.
ಆಲ್ಮೋಸ್ಟ್ ಚಾರ್ಟಲ್ಲಿರುವಂಥ ಎಲ್ಲ ವೆಜಿಟೇಬಲ್ಸ್ನ ಮತ್ತು ಒಂದು ಫಿಫ್ಟೀನ್ ಟು ಟ್ವೆಂಟಿ ಕಂಟ್ರಿ ಫ್ಲ್ಯಾಗ್ಸ್ನ ಐಡೆಂಟಿಫೈ ಮಾಡ್ತಾಳೆ. ಫ್ರೂಟ್ಸು, ವೆಜಿಟೇಬಲ್ಸು ಎಲ್ಲ ಡೈಲಿ ಹೌಸ್ ಹೋಲ್ಡ್ ಐಟಮ್ಸ್ ಏನೇನಿದೆ ಅದನ್ನು ಹೇಗೆ ಯೂಸ್ ಮಾಡಬೇಕು. ಸಪೋಸ್ ನೇಲ್ ಕಟರ್ ಇದೆ, ಸೊ ಅವಳಿಗೆ ಒಂದು ಹತ್ತಾರು ಐಟಮ್ ಹಾಕ್ಬಿಟ್ಟು ನೇಲ್ ಕಟರ್ ಪಿಕ್ ಮಾಡು, ಅದನ್ನ ಎಲ್ಲಿ ಯೂಸ್ ಮಾಡ್ತೀವಿ ಅಂದರೆ ಅದನ್ನು ಯೂಸ್ ಮಾಡ್ತಾಳೆ. ಆ ಥರ ಬಾಡಿ ಪಾರ್ಟ್ಸ್ ಅಂತಂದರೆ ರೆಗ್ಯುಲರಾಗಿ ಹೇಳೋ ಜೊತೆಗೆ ಒಂದು ಸತ ಹೇಳ್ಕೊಡ್, ಲೈಕ್ ಫಿಂಗರ್ಸ್ನ ಏನೇನು ಕರಿತೀವಿ, ತಮ್ ಫಿಂಗರು, ಇಂಡೆಕ್ಸ್ ಫಿಂಗರ್ ಮತ್ತು ಪಾಮ್ ಅಂತ ಏನು, ಎಲ್ಬೋ, ಈ ಥರ ಎಲ್ಲಾನು ಹೇಳ್ಕೊಟ್ರು. ಒಂದ್ಸಲ ಹೇಳ್ಕೊಟ್ರು ಮತ್ತೆ ನೆಕ್ಸ್ಟ್ ಡೇ ಅದನ್ನು ಕೇಳಿದ್ರೆ ಅದನ್ನು ಆನ್ಸರ್ ಮಾಡ್ತಾಳೆ.
कहना यह है कि बच्चों में देखिए, अल्लाह ने हर बच्चों के अंदर एक सलाहियत देकर बच्चों को पैदा किया है। अल्लाह ने माँ बाप की ये ज़िम्मेदारी बनती है, पेरेंट्स की ज़िम्मेदारी बनती है कि वो बच्चों की सलाहियतों को परखें, समझें और उसे यूज़ और इस्तेमाल करें। तो फिर बच्चे ये बड़े बड़े कारनामे अंजाम देते हैं और माँ बाप का नाम रोशन करते हैं, पूरी कम्युनिटी का नाम रोशन करते हैं। इससे बड़ी खुशी हमें भी आज महसूस हो रही है।
ಯಾಕಂದರೆ ಈ ಬಾಗೇಪಲ್ಲಿ ಮತ್ತು ಈ ನಡುವೆ ಭಾಗ್ಯನಗರ ಅಂತ ಆಗಿದೆ. ಆ ಹೆಸರನ್ನು ಇಂಡಿಯಾ ಆಫ್ ಬುಕ್ ರೆಕಾರ್ಡ್ನಲ್ಲಿ ಸೇರಿಸಿದ ಮಗುಗೆ ಅವ್ರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ. ನಮ್ಮ ಬಾಗೇಪಲ್ಲಿ ಕೀರ್ತಿನ ಇಷ್ಟು ದೊಡ್ಡ ಬುಕ್ನಲ್ಲಿ ಸೇರಿಸಿದೆ. ನಾವು ಚಿಕ್ಕ ಮಗುವಿಂದ ನೋಡ್ತಾ ಇದ್ದೀವಿ, ನಾವು ಪಕ್ಕದಲ್ಲೇ ಇರೋದು. ಚಿಕ್ಕ ವಯಸ್ಸಿಂದನೂ ಭಾಳ ಕ್ಯೂಟ್ ಆಗಿ ಬುದ್ಧಿ ಒಳ್ಳೆ ದೇವರು ಈ ವಯಸ್ಸಿಗೆ ಆ ಮಗುಗೆ ಒಳ್ಳೆ ಬುದ್ಧಿ ಕೊಟ್ಟಿದ್ದಾನೆ.
ಸೊ ಅವಾಗ ಎಲ್ಲರೂ ನೋಡಿದವರೆಲ್ಲರೂ ಅವಳಿಗೊಂದೊಂದು ಬುಕ್ ತಗೊಂಬಂದು ಗಿಫ್ಟ್ ಎಲ್ಲ ಮಾಡ್ತಾಯಿದ್ರು. ಅದಾದಮೇಲೆ ನನ್ನ ತಂಗಿ ಬಂದ್ಬಿಟ್ಟು ಡಾಕ್ಟರ್ ಹೂರ್ಬಾನು ಅಂತ ಅಂದ್ಬಿಟ್ಟು ಅವರು ಪಿ ಹೆಚ್ ಡಿ ಕಂಪ್ಲೀಟ್ ಆಗಿ ಪ್ಲಸ್ ಅವರು ಎರಡು ಬುಕ್ಸ್ ಬರೆದಿದ್ದಾರೆ ಚಿಕ್ಕ ಮಕ್ಕಳಿಗೋಸ್ಕರ. ನವ karnataka ಅವರು ಪಬ್ಲಿಷ್ ಕೂಡ ಮಾಡಿದ್ದಾರೆ ಅದನ್ನು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.